ಸರ್ ನಮಸ್ತೆ ಸರ್. ಸರ್ ಇದು ನೋಡಿದ್ರೆ ಏನೋ ಒಂದು ಬೆಳೆ ಹಾಕಿರಲ್ಲ ಸರ್, ಏನಿದೆ ಸರ್?
ನಮಸ್ಕಾರ. ಇದು Sunhemp ಅಂತ ಹೇಳಿ,
ಹಾಂ
ಇದಕ್ಕೆ ಗೊಬ್ಬರ ಗಿಡ ಅಂತಾರೆ.
ಹಾಂ ಸರ್.
ಈಗ ಏನಾಗ್ತಿದೆ, ಇಷ್ಟು ದಿನ ನಾವೆಲ್ಲ ರೈತಾಪಿ ಏನು ಮಾಡ್ತಾ ಇದ್ವಪ್ಪ ಅಂದರೆ ಸರ್ಕಾರಿ ಗೊಬ್ಬರ ಏನು ಯೂರಿಯಾ ಹಾಕ್ತೀವಿ, ಡಿ ಎ ಪಿ ಹಾಕ್ತೀವಿ, ಪೊಟ್ಯಾಶ್ ಹಾಕ್ತೀವಿ.
ಹಾಂ ಹಾಂ ಸರ್.
ಅದು ಹಾಕೋದ್ರಿಂದ ಬೆಳೆಯ ಬೆಳವಣಿಗೆ ಅಥವಾ ಗಿಡದ ಇಳುವರಿ ಒಂದು ಲೆಕ್ಕದಾಗ ಬರ್ತೈತಿ.
ಹಾಂ ಸರ್.
ಆಮೇಲೆ ಲಾಂಗ್ ಟರ್ಮ್ನಾಗ ಏನಾಗ್ತಾ ಇದೆ, ನಮ್ಮ ಹಾಕಿದ ನ್ಯೂಟ್ರಿಯೆಂಟ್ಸ್ ಬೆಳೆಗಳಿಗೆ ಸರಿಯಾಗಿ ಸಿಗ್ತಾ ಇಲ್ಲ.
ಹಾಂ ಸರ್.
ಅದಕ್ಕೆ ಮೇನ್ ರೀಸನ್ ಏನಂತಂದ್ರೆ ಕಾರ್ಬನ್ ಕಂಟೆಂಟ್ ಭೂಮಿಯಲ್ಲಿ ಇಲ್ಲ. ಹ್ಯೂಮಿ ಹ್ಯೂಮಸ್ ಅಂತ ಏನು ಹೇಳ್ತೀವಲ್ಲ, ಆ ಕಂಟೆಂಟ್ ಭೂಮಿಯಲ್ಲಿ ಇಲ್ಲ.
ಹ್ಞೂ ಹ್ಞೂ ಹಾಂ ಸರ್.
ಮೊದಲೆಲ್ಲ ಮ ಈಗ ಎಲ್ಲ ಊರಾಗ ದನ ಇರ್ತಿದ್ವು, ಎಲ್ಲರ ಮನೆಯಲ್ಲಿ ದನ ಇರ್ತಿದ್ವು. ಆ ಸಗಣಿ ಗೊಬ್ಬರ ಹಾಕೋದ್ರಿಂದ ಪ್ರತಿಯೊಬ್ಬರ ಮನೆಯಲ್ಲಿನೂ ಸಗಣಿ ಗೊ ಸಗಣಿ ಇರ್ತಿತ್ತು, ಹೊಲ ಇದ್ದ ಹೊಲದ ಫಲವತ್ತತೆ ಇರ್ತಿತ್ತು, ಹಾಕಿದ ಗೊಬ್ಬರ ಕೂಡ ಕೆಲಸ ಮಾಡ್ತಿತ್ತು. ಈಗ ಏನಾಗ್ತಾ ಇದೆ, ಯಾರ ಮನೆಗೆ ದನ ಇಲ್ಲ, ಸಗಣಿ ಗೊಬ್ಬರ ಹಾಕೋಕ್ಕಾಗ್ತಾ ಇಲ್ಲ ರೈತರಿಗೆ. ಇದು ಒಂದು ಆಲ್ಟರ್ನೇಟ್ ಏನಂತಂದರೆ, ಯಾವುದೇ ಬೆಳೆ ಬೆಳೆಯೋಕ್ಕಿಂತ ಮೊದಲ ನಲವತ್ತೈದು ದಿವಸ, ಇದು ಬಿತ್ತಿಗೆ ಒಂದು ಹದಿನೈದು ದಿವಸ ಆಗಿದೆ ಈಗ, ನಲವತ್ತೈದರಿಂದ ಐವತ್ತು ಅರವತ್ತು ದಿವಸದಲ್ಲಿ ಇದು ಕಟಿಂಗ್ ಬರ್ತದೆ.
ಹೌದು ಸರ್. ಹ್ಞೂ
ಜಸ್ಟ್ ಫ್ಲವರಿಂಗ್ ಸ್ಟಾರ್ಟ್ ಆದ ತಕ್ಷಣ ಇದನ್ನು ರೊಟಾವೇಟರ್ ಹೊಡೆದು ಬಿಡ್ಬೇಕು.
ಹ್ಞೂ ಹ್ಞೂ ಹ್ಞೂ
ಇದನ್ನು ನಾನು ಇವಾಗ ಮಾಡಿದ್ದೀನಿ. ಯಾವಾಗ ಅಂತಂತಂದರೆ ಪ್ರಾಬ್ಲಮ್ ಗೊತ್ತಾದ ಮೇಲೆ. ನಾವು ಈಗ ಪಕ್ಕದಲ್ಲಿ ಬಾಳೆ ಇದೆ, ನಿಮಗೆ ಬಾಳೆ ತೋರಿಸ್ತೀನಿ ನಾನು. ಏಳು ಎಕರೆ ಬಾಳೆ ಇದೆ. ಕೃಷಿ ಮಾಡ್ತಾ ಮಾಡ್ತಾ ಹಾಕಿದ್ದ ನ್ಯೂಟ್ರಿಯೆಂಟ್ಸ್ ನಾ ಏನು ಗೊಬ್ಬರ ಕೊಡ್ತಾ ಇದ್ದೀನಿ ಬಾಳೆಗೆ, ಅದು ಗಿಡಕ್ಕೆ ತಗೊಳೋ ಶಕ್ತಿ ಇಲ್ಲಾರ್ದಂಥ ಪರಿಸ್ಥಿತಿ ಬಂದಿತ್ತು. ಹಾಕಿದ ಗೊಬ್ಬರ
ಸರ್ ಅಂದ್ರೆ ನಾವು ಯಾವುದೇ ಗೊಬ್ಬರ ಹಾಕಿದ್ರೆ ಅದು ತಗೊಳ್ಳಾರ ಪರಿಸ್ಥಿತಿ ಬಂದ್ಬಿಡುತ್ತೆ ಸರ್.
ಹಾಂ ಹಾಂ ಈಗ ಕಂಟಿನ್ಯೂಸ್ ಗೊಬ್ಬರ ಹಾಕ್ತಾ ಇದ್ದೀವಲ್ಲ, ಅದರಲ್ಲಿ ಕಾರ್ಬನ್ ಕಂಟೆಂಟ್ ಅನ್ನೋದು ಇಲ್ಲೇ ಇಲ್ಲ ಭೂಮಿಯಲ್ಲಿ.
ಹಾಂ ಹಾಂ ಹಾಂ
ಆ ಕಾರ್ಬನ್ ಕಂಟೆಂಟ್ ಯಾವಾಗ ಇರಂಗಿಲ್ಲ, ಅದು ಹಾಕಿದ ಗೊಬ್ಬರ ಗಿಡಗಳಿಗೆ ಅವೈಲೇಬಲ್ ಫಾರ್ಮ್ನೇ ಸಿಗಂಗಿಲ್ಲ, ಅದು ಫಿಕ್ಸೇಷನ್ ಆಗಿ ಹೋಗ್ಬಿಡ್ತೈತಿ.
ಹಾಂ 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 ಅಂದ್ರೆ ನಾ ನೆಲದಲ್ಲಿ ಫಿಕ್ಸ್ ಆಗ್ಬಿಡುತ್ತೆ ಸರ್ ಅದು.
ಹಾಂ ಹಾಂ ಫಿಫ್ಟಿ ಪರ್ಸೆಂಟ್ ಫಿಕ್ಸ್ ಆಗಿ ಹೋಗ್ಬಿಡ್ತೈತಿ, ಫಿಫ್ಟಿ ಪರ್ಸೆಂಟ್ ಮಾತ್ರ ಸಿಗ್ತಾ ಇದೆ.
ಹಾಂ ಸರ್. ಹಾಂ ಸರ್.
ಅದಕ್ಕೆ ಬಾಳೆ ಏಳು ಎಕರೆ ಇದೆ ಇದು.
ಹಾಂ ಸರ್.
ಇದನ್ನು ಬಾಳೆಯಲ್ಲಿ ನಾವು ಅನುಭವದ ಮೇಲೆ ನಾವು ಏನಾದರೂ ಒಂದು ಕಂಡ್ಕೊಂಡಾಗ ನಮಗೆ ಗೊತ್ತಾಯಿತು ಇದರಲ್ಲಿ ಹ್ಯೂಮಸ್ ಕಂಟೆಂಟ್ ಇಲ್ಲ ಅಂತ ಹೇಳಿ.
ಹೋ
ಅದಕ್ಕೆ ಈಗ ನಾಲ್ಕು ತಿಂಗಳ ಬೆಳೆ ಇದೆ.
ಹಾಂ ಸರ್.
ಇದನ್ನು ನಾವು ಆಲ್ಟರ್ನೇಟ್ ಆಗಿ ಹುಡುಕಿದಾಗ ಒಂದು ಕಂಪ್ನಿ ಕಲ್ಟಿವೆಕ್ಸ್ ಅಂತ ಒಂದು ಕಂಪ್ನಿ ಇದೆ, ಅವರು ಒಂದು ಪ್ರಾಡಕ್ಟ್ ಮಾರ್ತಾಯಿದ್ರು.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಸರ್.
ಆ ಪ್ರಾಡಕ್ಟ್ ಇಲ್ಲಿ ತೋರಿಸ್ತೀನಿ, ಕಾಮಧೇನು ನ್ಯಾಚುರಲ್ ಪ್ಲ್ಯಾಂಟ್ ಫುಡ್ ಅಂತ ಹೇಳಿ.
ಹಾಂ ಸರ್.
ಅಂದರೆ ಕಾಮಧೇನು ಏನಂತಾರೆ ಸಾವಯವ ಸಸ್ಯದ ಒಂದು ಫುಡ್ ಇದು.
ಹಾಂ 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 ಹಾಂ
ಇದರಲ್ಲಿ ಏನಿರ್ತೈತಿ, ಮೇನ್ ಹ್ಯೂಮಸ್ ಕಂಟೆಂಟ್ ಇರ್ತೈತಿ. ಈ ಸದ್ಯ ನಿಮ್ಗೆ ಪ್ರತಿ ತಿಂಗಳು ನಾನು ಒಂದು ಅಥವಾ ಎರಡು ಸತಿ ನಾನು ಬಿಡ್ತಾ ಇದ್ದೀನಿ ಬೆಳೆಗಳಿಗೆ.
ಬೆಳೆಗೆ ಸರ್.
ಇಲ್ಲಿ ತೋರ್ ಇಲ್ಲಿ ನೋಡ್ಬೋದು ನೀವು ಬಿಡೋದಿಲ್ಲಿ.
ಸರ್ ಈ ಥರ ಇದನ್ನು ಏನು ಮಾಡೋದು, ಒಂದು ಬ್ಯಾರ್ಲಿಗೆ ಹಾಕಿ
ಒಂದು ಎಕರೆಗೆ ಒಂದು ಎಕರೆಗೆ ಆ ಲೆಕ್ಕದಲ್ಲಿ ಎರಡು ನೂರು ಎರಡು ನೂರು ಲೀಟ್ರ್ ನೀರು ಬ್ಯಾರ್ಲಲ್ಲಿ ಕಲಸಿ ಒಂದೊಂದು ಎಕರೆಗೆ ಬಿಡ್ತಾ ಇರ್ತೀವಿ ನಾವು.
ಅರ್ಧ ಕೆ ಜಿ ಒಂದು ಎಕರೆ ಸರ್. ಹಾಂ ಸರ್. ಹಾಂ ಹಾಂ
ಇದು ಅರ್ಧ ಅರ್ಧ ಕೆ ಜಿ ಎರಡುನೂರು ಲೀಟ್ರ್ ಬ್ಯಾರಲಲ್ಲಿ ಕಲಸಿ ಒಂದು ಎಕರೆ ಲೆಕ್ಕದಲ್ಲಿ ಬಿಡ್ತಾ ಇರ್ತೀನಿ.
ಒಂದು ಎಕರೆ ಒಂದು ಹಾಂ ಸರ್ ಹಾಂ ಸರ್
ಅದು ಅಲ್ದೇ ಎರಡುನೂರ ಐವತ್ತು ಗ್ರಾಮನ್ನು ಸ್ಪ್ರೇ ಮಾಡೋ ಜೊತೆ ಯಾವುದಾದ್ರೂ ಔಷಧ ಸ್ಪ್ರೇ ಮಾಡೋ ಮುಂದೆ ಅಥವಾ ಖಾಲಿಯಾಗಿ ಹಾಕೋ ಮುಂದೆ ಕೂಡ ನಾನು ಸ್ಪ್ರೇ ಮಾಡ್ತಾ ಇರ್ತೀನಿ.
ಹಾಂ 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 ಸರ್
ಇದು ಈ ಪ್ರಾಡಕ್ಟ್ ಬಗ್ಗೆ ಹೇಳಬೇಕಂದ್ರೆ, ಅಂದರೆ ನನಗೆ ಯಾವಾಗ ಅಗ್ರಿಕಲ್ಚರ್ ಮಾಡೋ ಮುಂದೆ ಇದರಲ್ಲಿ ಸಾಯಿಲ್ ಕಾರ್ಬನ್ ಇಲ್ಲ ಅಂತ ಗೊತ್ತಾಯಿತು, ಅವಾಗ ಏನು ಆಲ್ಟರ್ನೇಟ್ ಅಂತ ನೋಡಿದಾಗ ಇದು ಹ್ಯೂಮಸ್ ಅನ್ನ ಸಿಕ್ತಮ್ಮ, ಹ್ಯೂಮಿಕ್.
ಹಾಂ ಸರ್ ಹಾಂ ಹಾಂ
ಇದು ಕಾಮಧೇನು ಕಂಪನಿದು ಫಾರ್ಮುಲಾ ಒನ್ ಅಂತ ಹೇಳ್ತಾ ಇದ್ದಾರೆ ಇದನ್ನು.
ಹಾಂ ಹಾಂ ಇದರ ಫಾರ್ಮುಲ ಒಂದು ಎರಡು ಮೂರು ಈ ಥರ ಏನದ ಸರ್?
ಇದು ಆ ಟೈಪ್ ಅದಾವ ಅಂತ ಹೇಳ್ತಿದ್ದಾರೆ. ನಾ ಸದ್ಯ ಇದು ಒಂದೇ ಯೂಸ್ ಮಾಡ್ತಾ ಇದ್ದೀನಿ.
ಹಾಂ
ಇದು ಏನು ಮಾಡುತ್ತಂತಂದ್ರೆ ಇವ್ರ ಕಂಪ್ನಿದವ್ರು ಹೇಳಿದ ಪ್ರಕಾರ ಮತ್ತು ನನ್ನ ಅನುಭವ, ಇದರಲ್ಲಿ ಹ್ಯೂಮಿಕ್ ಆ್ಯಸಿಡ್ ಇದೆ, ಫಲ್ವಿಕ್ ಆ್ಯಸಿಡ್ ಇದೆ, ಪೊಟ್ಯಾಶ್ ಇದೆ.
ಹಾಂ ಹಾಂ ಸರ್ ಹಾಂ ಸರ್ ಹಾಂ ಹಾಂ
ಮೇನ್ ಪೊಟ್ಯಾಶ್ ಎಷ್ಟು ಕಾಸ್ಟ್ಲಿ ಇದೆ ಅಂತೆಲ್ಲ ನಮ್ಮ ರೈತರಿಗೆಲ್ಲ ಗೊತ್ತಿದೆ.
ಸರ್ ಇವತ್ತು ಹದಿನೆಂಟು ನೂರವರೆಗೆ ಹಾಂ ಒಂದು
ಹದಿನೈದು ಹದಿನೆಂಟುನೂರು ರೂಪಾಯಿ ಒಂದು ಐವತ್ತು ಕೆ ಜಿ ಪೊಟ್ಯಾಶ್ ಇದೆ. ಇದರಲ್ಲಿ ಹನ್ನೊಂದು ಪರ್ಸೆಂಟ್ ಹತ್ತರಿಂದ ಹನ್ನೊಂದು ಪರ್ಸೆಂಟ್ ಪೊಟ್ಯಾಶ್ ಇದೆ.
ಹ್ಞೂ ಹ್ಞೂ
ಆಮೇಲೆ ಮೈಕ್ರೋನ್ಯೂಟ್ರಿಯೆಂಟ್ ಇದೆ ಮತ್ತು ಎಂಜೈಮ್ಸ್ ಇದೆ. ಇದು ಏನು ಮಾಡುತ್ತಂತಂದರೆ ನಾವು ಡ್ರಿಪ್ಪಿನ ಮುಖಾಂತರ ಅರ್ಧ ಕೆ ಜಿ ಬಿಟ್ಟಾಗ ಇದು ಸಾಯಿಲ್ ಸ್ಟ್ರಕ್ಚರ್ ಚೇಂಜ್ ಮಾಡ್ತೈತಿ.
ಹ್ಞೂ ಹ್ಞೂ
ನಾವು ಕಂಟಿನ್ಯೂಸ್ ಆಗಿ ಬೇರೆ ಬೇರೆ ಗೊಬ್ಬರ ಹಾಕೋದ್ರಿಂದ ನೀವೆಲ್ಲ ನೋಡಿರ್ತೀರಿ, ಹೊಲ ಎಲ್ಲ ಮಳೆ ಬಂತಂದ್ರೆ ಒಂದಿನ ಎರಡು ದಿನ ಅಷ್ಟೇ ಮೆತ್ತಗಿರ್ತೈತಿ, ಆಮೇಲೆ ಬಂಡಿ ಆದಂಗೆ ಆಗ್ಬಿಡ್ತೈತಿ ಹೊಲ ಆಗ್ಬಿಡ್ತೈತಿ.
ಹಾಂ ಸರ್ ಹಾಂ ಹೌದು ಸರ್, ಬಂಡೆದಾಗ ಆಗ್ಬಿಡ್ತೈತೆ ರೀ. ಆಮೇಲೆ ಅದರಿಂದ ಎಷ್ಟೋ ಮೆಕ್ಕೆಜೋಳ ಬೆಳೆ ಆಗಿರ್ಬೋದು ಅಂತೆಲ್ಲ ವಿಲ್ಟ್ ಎಲ್ಲ ಸ್ಟಾರ್ಟ್ ಆಗ್ಬಿಡುತ್ತೆ ಸರ್.
ಹಾಂ, ಅದು ಎದಕ್ಕೆ ಹಾಂ ಆಗ್ಬಿಡ್ತೈತಿ. ಅದು ಮೇಜರ್ ಏನಪ್ಪ ಅಂದರೆ ಸಾಯಿಲ್ ಸ್ಟ್ರಕ್ಚರ್ ಹಾಳಾಗಿದೆ. ಇದು ಹ್ಯೂಮಸ್ ಇರೋದ್ರಿಂದ ಸಾಯಿಲ್ ಸ್ಟ್ರಕ್ಚರ್ ಇಂಪ್ರೂವ್ಮೆಂಟ್ ಆಗ್ತೈತಿ.
ಹ್ಞೂ ಹ್ಞೂ
ಆಮೇಲೆ ಸಾಯಿಲ್ ಸ್ಟ್ರಕ್ಚರ್ ಇಂಪ್ರೂವ್ಮೆಂಟ್ ಆದ ತಕ್ಷಣ ಏನಾಗ್ತೈತಿ, ಬಿಳಿ ಬೇರು ಬೆಳವಣಿಗೆ ಚೆನ್ನಾಗಾಕತಿ, ಎಲ್ಲ ಕಡೆನೂ ಬಿಳಿ ಬಿಳಿ ಬೇರುಗಳು ಹರಡ್ತಾವೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಅವೈಲೇಬಲ್ ನ್ಯೂಟ್ರಿಯೆಂಟ್ಸ್ ಇರ್ತೈತೆ, ನಮ್ಮ ಹೊಲದಲ್ಲೇ ಎಲ್ಲ ಇರ್ತೈತಿ.
ಹ್ಞೂ ಹ್ಞೂ
ಆ ನ್ಯೂಟ್ರಿಯೆಂಟ್ಸನ್ನ ಇದು ಎಳ್ಕೊಳಕ್ಕೆ ಬೇರಿನ ಜೊತೆ ಹೀರ್ಕೊಳಕ್ಕೆ ಅನುಕೂಲ ಆಕತಿ. ಆಮೇಲೆ ಮೈಕ್ರೋಬಿಯಲ್ ಆ್ಯಕ್ಟಿವಿಟಿ, ನಮ್ಮದೇ ಸೂಕ್ಷ್ಮಾಣು ಜೀವಿಗಳು ಹೊಲದಾಗ ಇರ್ತಾವಲ್ಲ, ಆ ಸೂಕ್ಷ್ಮಾಣು ಜೀವಿಗಳ ಆ್ಯಕ್ಟಿವಿಟಿ ಚೆನ್ನಾಗಾಗೋದ್ರಿಂದ ಅವು ಅವು ಬೇರೆ ಬೇರೆ ಗೊಬ್ಬರನ ಕರಗಿಸಿ ಬೇರೆಗಳೇ ಕೊಡೋಕೆ ಅನುಕೂಲ ಆಕತಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಇಷ್ಟೆಲ್ಲ ಉಪಯೋಗ ಇರೋದ್ರಿಂದ ಒಂದು ಸಾಯಿಲ್ ಸ್ಟ್ರಕ್ಚರ್ ಚೇಂಜ್ ಮಾಡೋಂಥದ್ದು ಒಂದು ಒಂದು ಪ್ರಾಡಕ್ಟದ ಬಗ್ಗೆ ನಾವು ವಿಚಾರ ಮಾಡೋ ಮುಂದೆ ಇದು ನಮಗೆ ಗೊತ್ತಾಯ್ತು. ಈ ಕಂಟಿನ್ಯೂಸ್ ಆಗಿ ನಾಲ್ಕು ತಿಂಗಳಿಂದ ಇದು ಯೂಸ್ ಯೂಸ್ ಮಾಡ್ತಾ ಇದ್ವಿ. ಪ್ರತಿ ತಿಂಗಳು ಅರ್ಧ ಕೆ ಜಿ ಡ್ರಿಪ್ಪಲ್ಲಿ ಬಿಡ್ತಾ ಇದ್ದೀವಿ, ಒಂದು ಸ್ಪ್ರೇ ತೊಗೊತಾ ಇದ್ದೀವಿ. ನಾಲ್ಕು ತಿಂಗಳಲ್ಲಿ ಈ ರೀತಿ ಬಾಳೆ ಬೆಳೆದಿದೆ.
ಅರ್ಧ ಕೆ ಜಿ ಡ್ರಿಪ್ಪಲ್ಲಿ ಬೆಳಿತೀವಿ ಸರ್.
ಹಾಂ,
ಆಮೇಲೆ ಹಾಂ ಇಲ್ಲಾಂದ್ರೆ ಸ್ಪ್ರೇನಲ್ಲಿ ಪಾ ಹ್ಞೂ ಹ್ಞೂ ಸರ್ ಇದನ್ನು ಎಷ್ಟು ಬೇರೆ ಬಳಸ್ಬೇಕು ಒಂದು ಬೆಳೆಗೆ?
ಸ್ಪ್ರೇದಲ್ಲಿ ಬಿಡ್ತಿದೆ. ರೇಟ್ ಏನು ಜಾಸ್ತಿ ಇಲ್ಲ. ಒಂದು ಇದು ಏನಿಲ್ಲ, ಇದು ಒಂದು ಅಡ್ಜಸ್ಟ್ಮೆಂಟ್ ಇದ್ದಂಗೆ. ನಮ್ಮದು ಯಾವುದೇ ಗೊಬ್ಬರ ಇರಲಿ ಏನಾರು ಕೊಡೋ ಮುಂದೆ ನಾವು ಪ್ರತಿ ಸತಿ ಬೆಳೆಸಿದ್ರೆ ಅಂತ ತೊಂದರೆ ಇಲ್ಲ.
ಹ್ಞೂ
ಯಾಕಂದ್ರೆ ವಾಲ್ಯೂಮ್ ಭಾಳ ಕಡಿಮೆ ಇದೆ.
ಹ್ಞೂ ಹ್ಞೂ
ಅರ್ಧ ಕೆ ಜಿ ಮಾತ್ರ ಒಂದು ಎಕರೆಗೆ ಒಂದು ಮುನ್ನೂರೈವತ್ತು ರೂಪಾಯಿಗೆ ಅರ್ಧ ಕೆ ಜಿ ಸಿಗುತ್ತೆ ಅದು.
ಹ್ಞೂ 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 ಹ್ಞೂ
ಹಾಗಾಗಿ ಜಾಸ್ತಿ ಕಾಸ್ಟ್ ಏನಲ್ಲ. ಹಾಗಾಗಿ ನಾವಂತರೂ ಸಾಯಿಲ್ ಸ್ಟ್ರಕ್ಚರು ಮೊದಲ ಇದು ಆ್ಯಕ್ಚುಲಿ ಲೀಸ್ ಲ್ಯಾಂಡ್ ಇದು, ಸಾಯಿಲ್ ಸ್ಟ್ರಕ್ಚರ್ ಭಾಳ ಹಾಳಾಗಿತ್ತು ಇದ್ರದ್ದು, ಬೇರೆ ಯಾರು ಮಾಡ್ತಿದ್ರು ಗೊತ್ತಿಲ್ಲ.
ಹ್ಞೂ ಸರ್ ಹ್ಞೂ
ಹಾಗಾಗಿ ಸಾಯಿಲ್ ಸ್ಟ್ರಕ್ಚರ್ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಆಮೇಲೆ ಕಂಟಿನ್ಯೂಸ್ ಆಗಿ ಒಂದು ವರ್ಷ ಕಂಟಿನ್ಯೂಸ್ ಬೆಳೆದ್ಮೇಲೆ ಅದು ಉಪಯೋಗಿಸ್ಲಾರ್ದಂಗೆ ಇರ್ಬೋದು ನಾವು. ಮೇನ್ ಏನಪ್ಪ ಅಂದರೆ ಸಾಯಿಲ್ ಸ್ಟ್ರಕ್ಚರ್ ಚೇಂಜ್ ಮಾಡ್ಕೋಬೇಕನ್ನೋ ಟೈಮ್ನಾಗ
ಹ್ಞೂ ಸರ್ ಮಣ್ಣಿನ ರಚನೆ ಬದಲಾ ಬದಲಾವಣೆ ಆಗುತ್ತೆ ಸರ್.
ರಚನೆ ರಚನೆ ಮಣ್ಣಿನ ರಚನೆ ಚೇಂಜ್ ಆಗ್ತೈತಿ, ಸ್ಮೂತ್ ಆಗ್ತೈತಿ, ಎರೆಹುಳು ಆ್ಯಕ್ಟಿವಿಟಿ ಜಾಸ್ತಿ ಆಗ್ತೈತಿ, ಆಮೇಲೆ ಹಾಕಿದ ಗೊಬ್ಬರ ಎಲ್ಲ ಸಿಗ್ತೈತಿ, ಗಿಡದ ಬೆಳವಣಿಗೆನೇ ಚೇಂಜ್ ಆಗ್ಬಿಡ್ತೈತೆ ಟೋಟಲಿ.
ಹಾಂ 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 ಹೋ
ಆ, ಹಂಗಾಗಿ ಇದನ್ನ ನಾವು ಯೂಸ್ ಮಾಡ್ತಾ ಇದ್ದೀವಿ ನೋಡ್ರಿ ಈಗ.
ಸರ್, ಈಗ ಇದರಿಂದ ಎಷ್ಟು ಲಾಭ ಐತೆ ಸರ? ಮಣ್ಣಿನ ರಚನೆ ಬದಲಾವಣೆ ಆಗಿದೆ ಸರ್.
ಹ್ಞೂ ರೀ.
ನಾವು ಹಾಕಿದ ಬೆಳೆ ಆ, ಬೇರುಗಳ ಮತ್ತು ಡೆವಲಪ್ಮೆಂಟ್ ಆಕವು ಮತ್ತು ಗೊಬ್ಬರ ಅಂದ್ರೆ ಇದರಲ್ಲಿ ಹಾಕಿರುವಂಥ ಯಾವುದೇ ಸಾರಜನಕ, ರಂಜಕ, ಪೊಟ್ಯಾಶ್ ಯಾವುದಾಗಲಿ ಗಟ್ಟಿಯಾಗಿರುತ್ತೆ, ಅದನ್ನೆಲ್ಲ ತೊಗೊಳಕ್ಕೆ ಸಿ ಸರಳ ಮಾಡಿ ಕೊಡ್ತು ಸರ್.
ಹೌದು ಹೌದು.
ಸರ್, ಒಂಥರ ಪ್ಯಾಕೇಜ್ ಇದ್ದಂಗೆ ಇದು.
ಹೌದು ಹೌದು ಹೌದು.
ಸರ್, ಈಗ ಹಂಗಂದ್ರೆ ಈ ಹ್ಯೂಮಿಕ್ ಆಸಿಡ್ ನಾವು ಬಳಸೋದು, ಈಗ ಯಾವುದೋ ಒಂದು ಬೀಜ ಹಾಕಿರ್ತೀವಿ, ಆ ಬೀಜ ಮ್, ಒಂದು ಗುಣಮಟ್ಟದಾಗ ಬೆಳೆ ಬರಬೇಕು. ಆಮೇಲೆ ಜೊತೆಗೆ ಆ, ಸರ ಅಂದ್ರೆ ಹುಟ್ಟುವಾಗ ಮೊಳಕೆ ಪ್ರಮಾಣ ಚೆನ್ನಾಗಿ ಬರಲಿ ಅಂತ ಹ್ಯೂಮಿಕ್ ಆಸಿಡ್ ಬಳಸ್ತಾರೆ.
ಹಾಂ, ಹೌದು ಹೌದು.
ಸರ್, ಇದು ಅದರಲ್ಲೇ ಬರುತ್ತೆ, ಇದು ಒಂದು ಪ್ಯಾಕೇಜ್.
ಹಾಂ, ಅದು ಒಂದಿದೆ. ಏನಂತಂದರೆ ಇದು ಒಂದು ಫಾರ್ಮುಲಾ ಒನ್ ಅಂತ ಈ ಕಂಪ್ನಿದವ್ರು ಏನು ಮಾಡಿದಾರಲ್ಲ, ಆನ್ಲೈನ್ದಾಗ ಸಿಗುತ್ತೆ ಇದು.
ಹ್ಞೂ ಸರ್.
ಹಾಂ, ಅಂಗಡಿಯಲ್ಲಿ ಎಲ್ಲ ಸಿಗ್ತಾ ಇಲ್ಲ ಇದು, ಆನ್ಲೈನ್ದಾಗ ಸಿಗ್ತಾ ಇದೆ.
ಆನ್ಲೈನೇ ಸಿಗುತ್ತೆ ಸರ್? ಹಾಂ ಹಾಂ ರೀ. ಹಾಂ
ಆ, ಅದು ಬೇಕಾದ್ರೆ ಲಿಂಕ್ ನಿಮಗೆ ಶೇರ್ ಮಾಡ್ತೀನಿ ನಾನು.
ಹಾಂ ಹಾಂ ರೀ.
ರೈತರು ತೊಗೋಬೇಕಂದ್ರೆ
ಹಾಂ ಸರ್.
ಆನ್ಲೈನ್ ತರಿಸ್ಕೋಬೋದು.
ಹಾಂ
ಇದು ಮೇನ್ ಏನಂತಂದ್ರೆ ಸ್ವ ಇದು ನಮ್ಮದು ಇದ್ರ ಜೊತೆನೆ ಹ್ಯೂಮಿಕ್ ಆ್ಯಸಿಡ್ ಜೊತೆನೆ ಮೈಕ್ರೋ ನ್ಯೂಟ್ರಿಯೆಂಟ್ ಕೂಡ ಆ್ಯಡ್ ಮಾಡಿನ ಅಂತ ಹೇಳ್ತಿದ್ದಾರೆ ಕಂಪ್ನಿದವರು.
ಹಾಂ ಸರ್. ಸರ್, ಇದ್ರ ಹ್ಯೂಮಿಕ್ ಆಸಿಡ್ ಎಲ್ಲ ಮೈಕ್ರೋನ್ಯೂಟ್ರಿಯೆಂಟ್ ಸರ್, ಲಘು ಪೋಷಕಾಂಶಗಳು ಸರ್.
ಹಾಂ, ಲಘು ಪೋಷಕಾಂಶಗಳು ಆ್ಯಡ್ ಮಾಡಿದ್ದಾರೆ.
ಹಾಂ ಹಾಂ ಸರ್.
ಆಮೇಲೆ ಏಳು ಪಿ ಜಿ ಆರ್ ಅಂತ ಹೇಳ್ತಾರೆ ಅವರು. P P G R ಅಂತಂದರೆ ಗ್ರೋತ್ ಪ್ರಮೋಟರ್ಸ್, ಬೆಳೆಗೆ ಬೇಕಾದ ಸೈಟೋಕೈನಿನ್ ಅಂತ ಹೇಳ್ತಾರೆ, ಆಕ್ಸಿನ್ ಅಂತ ಹೇಳ್ತಾರೆ, ಜಿಬ್ಬರ್ಲಿಕ್ಕು, ಒಟ್ಟು ಏಳನ್ನ ಪಿ ಜಿ ಆರ್ ಕೂಡ ಆ್ಯಡ್ ಮಾಡಿದಾರಂತೆ.
ಏಳು P G R ಅಂದ್ರೆ sir? ಹ್ಞೂ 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 ಹ್ಞೂ
ಹಾಗಾಗಿ ಆ್ಯಕ್ಷನ್ ಚೆನ್ನಾಗಿರ್ತೈತಿ ಅಂತ ಅವ್ರ ಕಂಪ್ನಿದವ್ರ ಹತ್ರ ಮಾತಾಡೋ ಮುಂದೆ ಏನು ಇದ್ರ ವಿಶೇಷ ಏನು ಅದ್ರ ಬಗ್ಗೆ ತಿಳ್ಕೊಳೋ ಮುಂದೆ ಅವ್ರು ಹೇಳಿದರು, ಇದು ಹ್ಯೂಮಿಕ್ ಜೊತೆನೂ ಏಳು ಪಿ ಜಿ ಆರ್ ಇದೆ ಅದರಲ್ಲಿ, ಆಮೇಲೆ ಇದ್ರ ಜೊತೆ ಮೈಕ್ರೋನ್ಯೂಟ್ರಿಯೆಂಟ್ ಇರೋದ್ರಿಂದ ಇದರ ಆ್ಯಕ್ಷನ್ ಚೆನ್ನಾಗಿದೆ ಅಂತ ಹೇಳಿದರು.
ಹ್ಞೂ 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 ಹ್ಞೂ
ಅದನ್ನು ನಂಬಿ ಯೂಸ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಈಗ ನಾಲ್ಕನೇ ನಾಲ್ಕು ತಿಂಗಳಾದ ಬೆಳೆ ಇದು, ನಮಗೇನೋ ಒಳ್ಳೆಯ ಸ್ಯಾಟಿಸ್ಫ್ಯಾಕ್ಷನ್ ಇದೆ, ಚೆನ್ನಾಗಿ ಬೆಳವಣಿಗೆ ಬಂದಿದೆ.
ಹ್ಞೂ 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 ಹ್ಞೂ. ಅಲ್ಲ ಸರ್, ಈಗ ನೀವು ನೀವು ತಗೊಂಡ್ರಿ, ಬೆಳೆದ್ರಿ, ನಿಮ್ಗೆ ಚೆನ್ನಾಗಿ ಬಂದತ್ತೀರ.
ಹಾಂ
ಈಗ ಎಷ್ಟೋ ಜನಕ್ಕೆ ಈಗ ಇದು ಈ ಪ್ರಾಡಕ್ಟ್ ಬೇಕು ಅಂದ್ರೆ ಎಲ್ಲಿಗೆ ಹೋಗ್ಬೇಕು ಸರ್ ಅವರು?
ಹಾಂ ಏನಿಲ್ಲ, ಈ ಒಂದು ಅವ್ರದ್ದು ಕಂಪ್ನಿದು ಒಂದು ಇದಿದೆ, ಏನು ವಾಟ್ಸಪ್ ಗ್ರೂಪ್ ಇದೆ, ಆ ಗ್ರೂಪ್ ನಿಮ್ಗೆ ಜೊತೆ ಶೇರ್ ಮಾಡ್ತೀನಿ.
ಹಾಂ ಹಾಂ
ಅವರು ನಿಮ್ಗೆ ಆನ್ಲೈನ್ದಲ್ಲಿ ಆರ್ಡರ್ ಮಾಡಿದರೆ ಪೇಮೆಂಟ್ ಹಾಕಿದ್ರೆ ಕೊಟ್ಟು ಕಳಿಸ್ಕೊಡ್ತಾರೆ ಅವ್ರಿಗೆ ಕೊರಿಯರ್ ಮುಖಾಂತರ.
ಹಾಂ ಸರ್. ಹಾಂ ಸರ್. ಹಾಂ ಹಾಂ.
ನಿಮಗೆ ತೊಗೋಬೋದು ಅದನ್ನ. ಹಾಂ, ರೇಟು
ಸರ್, ಈಗ ಆನ್ಲೈನ್ ಸರ್, ಆನ್ಲೈನಾಗ ನಾವು ಕೇಳ್ರಂತೀರಿ, ರೇಟ್ ಯಾವ ಥರ ನೀವು ತೊಗೊಂಡ್ರಿ ಸರ್? ಅದು ಅಲ್ಲೇ
ರೇಟ್ ನಾವಂತೂ ನಮಗೆ ಏಳು ಎಕರೆ ಇದೆಯಲ್ಲ, ಒಂದು ಸತಿ ತರಿಸಿದ್ರೆ ಇಪ್ಪತ್ತೈದು ಕೆ ಜಿ ಹಿಂಗೆ ತರಿಸ್ತೀನಿ ನಾನು ಯೂಸ್ವಲಿ.
ಹ್ಞೂ ಹ್ಞೂ
ಆರುನೂರ ಐವತ್ತು ರೂಪಾಯಿಗೆ ಒಂದು ಕೆ ಜಿ ಲೆಕ್ಕದಂಗೆ ಕೊಡ್ತಾರೆ ಅವರು.
ಹ್ಞೂ ಹ್ಞೂ
ಒಂದು ಸತಿ ತರಿಸಿ ನಾನು ಒಂದು ಅರ್ಧ ಕೆ ಜಿನ ನಾನು ಸಾಯಿಲ್ ಅಪ್ಲಿಕೇಶನ್ಗೆ ಯೂಸ್ ಮಾಡ್ತೇನೆ, ಡ್ರಿಪ್ ಥ್ರೂ ಬಿಡ್ತೀನಿ.
ಹ್ಞೂ ಹ್ಞೂ
ಒಂದು ಪಾವು ಕೆ ಜಿನ ಯಾವ್ದಾದ್ರು ಔಷಧ ಸ್ಪ್ರೇ ಮಾಡ್ತಾ ಇರ್ತೀನಲ್ಲ, ಅದ್ರ ಜೊತೆ ನಾನು ಹಾಂ ಔಷಧ ಜೊತೆ ಸ್ಪ್ರೇ ಮಾಡೋನು ಮಾಡ್ಬೋದು, ಸಪ್ರೇಟಾಗೂ ಸ್ಪ್ರೇ ಮಾಡ್ಬೋದು ಮಾಡ್ಬೋದು.
ಹ್ಞೂ ಹ್ಞೂ. ಸರ್, ಔಷಧಿಗೆ ಸ್ಪ್ರೇ ಮಾಡೇ ನಡೀತಾರೆ? ಸಪ್ರೇಟಾಗಿ ಮಾಡ್ಬೋದು ಸರ್, ಔಷಧಿಗೂ ಮಾಡ್ಬೋದು ಸರ್.
ಹೌದು ಹೌದು ಹೌದು. ಮೇನ್ ಏನಂತಂದರೆ ನಾವು ಮೊದಲೇನ ನಿಮ್ಮನ್ನು ನಾನು ತೋರಿಸಿದ್ನಲ್ಲ ನಿಮಗೆ, ಸೆಣಬು, ದೈಂಚ, ಯಾವ ನಮ್ದು ಹಸಿರೆಲೆ ಗೊಬ್ಬರ ಇದಾವಲ್ಲ ಅಂಥವು ಹಾಕ್ಯಂಡ್ರೆ ನಮ್ದು ಆಟೋಮೆಟಿಕ್ಕಾಗಿ ಹ್ಯೂಮಸ್ ಸಿಕ್ಬಿಡ್ತೈತೆ ನಮ್ಗೆ.
ಹ್ಞೂ ಸರ್. ಹಾಂ ಸರ್. ಹಾಂ ಸರ್. ಹ್ಞೂ ಸರ್. ಹಾಂ ಹಾಂ ಹಾಂ
ಅಂಥವು ಹಾಕ್ಯಂಡ್ಲಾರ್ದಂಥ ಪರಿಸ್ಥಿತಿಯಲ್ಲಿ ಎಷ್ಟೋ ಸತಿ ಹೊಲ ಸಿಗಂಗಿಲ್ಲ ನಮಗೆ, ಹೊಲ ಖಾಲಿ ಬಿಡೋಕ್ಕಾಗಂಗಿಲ್ಲ, ಅಥವಾ ಹೊಲದಲ್ಲಿ ಅವನ್ನ ಹಾಕಬೇಕಪ್ಪ ಅಂತಂದರೆ ನಮಗೆ ನೀರಾವರಿ ಅನುಕೂಲ ಇರಂಗಿಲ್ಲ.
ಹಾಂ ಹಾಂ ಹ್ಞೂ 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 ಅನುಕೂಲ ಇರಲ್ಲ ಸರ್.
ಅದಕ್ಕೆ ಏನು ಆಲ್ಟರ್ನೇಟಪ್ಪ ಅಂತಂತ ಅಂದಾಗ this is the best alternate.
ಹಾಂ ಹಾಂ
ನಾನು ಈ ಸತಿಗೆ ಇದು ಮಾಡಿದ ಮೇಲೆ ಪಕ್ಕದಲ್ಲಿ ಈಗ ಫಸ್ಟಿಗೆ ಏನು ತೋರಿಸ್ತೀನಲ್ಲ, ಎರಡು ಎಕರೆ ಹೊಲ ಇದೆ ಅದು, ಅದರಲ್ಲಿ ಅದನ್ನು ನೋಡ್ತಾ ಇದ್ದೀನಿ.
ಹಾಂ ಹಾಂ ಸರ್. ಹಾಂ ಹಾಂ
ಏನು ದ ಇದು ಸೆಣಬು ಹಾಕಿದ್ದೀನಿ, ಈಗ ಸನ್ನೆಂಪು ಹಾಕಿದ್ದೀನಿ, ಅದನ್ನು ಹಾಕಿ ಅಲ್ಲಿ ಕೂಡ ಬಾಳೆ ಹಚ್ತೀನಿ.
ಹಾಂ ಸರ್. ಹಾಂ ಸರ್.
ಈಗ ಅಲ್ಲಿ ಬಾಳೆ ಹಚ್ಚಿ ಇತ್ತು ಹ್ಯೂಮಿಕ್ ಎಕ್ಸ್ಟ್ರಾ ಕೊಟ್ಟ ಮೇಲೆ ಇನ್ನೂ ಆ್ಯಕ್ಷನ್ ಹೆಂಗಾಕತಿ ಹಾಂ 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 ಅಂತ ನಮಗೆ ಗೊತ್ತಾಗತ್ತೆ ಅಂತೇಳಿ ಅದೊಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಯಾವ ಥರ ರಿಸಲ್ಟ್ ಸಿಗುತ್ತೆ ಹಾಂ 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 ಸರ್.
ಅಂದರೆ ಅಗ್ರಿಕಲ್ಚರ್ ಅಂತಂದರೆ ಎಕ್ಸ್ಪೆರಿಮೆಂಟ್ ಮಾಡಲೇಬೇಕು ನಾವು.
ಮಾಡಲೇಬೇಕು ಸರ್ ಯಾವ್ದು.
ಅವಾಗನೇ ನಮಗೇನಾದರೂ ಒಂದು ಇನ್ಕಮ್ಮು ಅಥವಾ ನಮಗೆ ಇದು ಯಾವುದು ಕರೆಕ್ಟ್ ಸ್ಟ್ಯಾಂಡರ್ಡ್ ಪ್ರಾಕ್ಟೀಸ್ ಅಂತ ಗೊತ್ತಾಗೋದು, ಅದು ಆ ಲೆಕ್ಕದಾಗ ಇರ್ತೈತೆ ಅದು.
ಹಾಂ ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನಮ್ಗೆ ಯಾವಾಗ ಸಾಯಿಲ್ ಟೆಸ್ಟ್ ಮಾಡಿದಾಗ, ಮಣ್ಣಿನ ಬ ಟೆಸ್ಟ್ ಮಾಡಿದಾಗ ನಮ್ಗೆ ಗೊತ್ತಾಯಿತು ಇದರಲ್ಲಿ ಹ್ಯೂಮಸ್ ಇಲ್ಲ ಅಂಥೇಳಿ.
ಹ್ಞೂ ಹೋ
ಹಾಗಾಗಿ ಈ ಪ್ರಾಡಕ್ಟ್ ಬಗ್ಗೆ ನಮಗೆ ಅನಿಸಿತ್ತು, ಒಳ್ಳೆ ರಿಸಲ್ಟ್ ಬಂದಿದೆ.
ಹ್ಞೂ
ಹಾಗಾಗಿ
ಇದನ್ನ ನೀವು ಇದು ಮಾಡಿ
ರೆಕಮೆಂಡ್ ಮಾಡ್ತಾಯಿದ್ದೀವಿ ಅಷ್ಟೇ ರೀ, ಮತ್ತೇನಿಲ್ಲ.
ನೋಡಿ ಸ್ನೇಹಿತರೆ, ಇವತ್ತು ನಾವೇನಂದ್ರೆ ಸಾವಯವದಲ್ಲೇ ನಾವು ಬೆಳಿಬೇಕು ಅಂದ್ರೆ ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕು, ಸ್ವಲ್ಪ ಖರ್ಚು ಕಡಿಮೆ ಮಾಡ್ಕೋಬೇಕು ಅನ್ನೋ ಒಂದು ವಿಚಾರಕ್ಕೆ ನಾವೇಂದ್ರೆ ಡಯಂಚ ಅಥವಾ ಬೇರೆ ಬೇರೆ ಸೆಣಬಾಗಿರ್ಬೋದು ಅವನ್ನೆಲ್ಲ ಬಿತ್ತನೆ ಮಾಡಿ ಅದನ್ನೆಲ್ಲ ಮಣ್ಣಲ್ಲಿ ಒಂದು ನಲವತ್ತೈದು ದಿವಸ ಬಿಟ್ಟು ಮಣ್ಣಲ್ಲಿ ಕಲಸಿದಾಗ ನಮ್ಮಲ್ಲಿ ಯುಮಿಕ್ ಜಾಸ್ತಿ ಆಗುತ್ತೆ. ಆವಾಗ ನಮ್ಮ ಬೆಳೆಗಳಿಗೆ ನಾವು ಕೊಟ್ಟಂಥ ಹಿಂದಿನ ಯಾವುದೋ ರಾಸಾಯನಿಕ ಗೊಬ್ಬರಗಳಿರ್ಬೋದು, ರಾ D A P, potash, urea ಅಥವಾ ಯಾವುದೋ ಲಘು ಪೋಷಕಗಳು ಅವು ಒಂಥರ ಹೆಂಗಿರ್ತವೆ ಗಟ್ಟಿಯಾಗಿ ಉಳ್ಕೊಂಬಿಟ್ರೆ ಅಂದ್ರೆ ಬೆಳೆಗಳು ಎಷ್ಟು ಬೇಕಷ್ಟು ತೊಗೊಂಡು ಉಳಿದಿದ್ದು ಹಾಗೆ ಉಳ್ಕೊಂಬಿಡುತ್ತೆ. ಅದನ್ನು ನಾವು ಕೊಡೋ ವ್ಯವಸ್ಥೆ ಮಾಡ್ಬೇಕಪ್ಪ ಅಂತಂದಾಗ ಅಲ್ಲಿ ಬೆಳೆಗಳಿಗೆ ಯುಮಿಕ್ ಅಸಿಡ್ ಅದು ಜಾಸ್ತಿ ಆಗಬೇಕಾಗುತ್ತೆ. ಅಂಥದ್ದು ಮಾಡಬೇಕಪ್ಪ ಅಂತಂದ್ರೆ ಇದು ನ್ಯಾ ಕಾಮಧೇನು ನ್ಯಾಚುರಲ್ ಫಾರ್ಮಿಂಗ್ ಏನೈತಿ ಅದು ಯೂಸ್ ಆಗುತ್ತೆ. ಆ ಗೊಬ್ಬರ ಹಾಕಿದ್ರೆ ಅಂದ್ರೆ ನೀವು ಸ್ಪ್ರೇ ಮಾಡ್ಕೊಂತ ಮಾಡ್ಬೇಕಂದ್ರೆ ಕೇವಲ ಎರಡುನೂರೈವತ್ತು ಗ್ರಾಮ್ ಸ್ಪ್ರೇ ಮಾಡಿದ್ರೆ ಒಂದು ಎಕರೆಗೆ ಆಗುತ್ತೆ. ಇಲ್ಲಾಂದ್ರೆ ಒಂದು ಅರ್ಧ ಕೆ ಜಿ ನೀವು ನೀರಲ್ಲಿ ಕೂಡ ಬಿಡ್ಬೋದು, ಅಂದ್ರೆ ಡ್ರಿಪ್ನಾಗ ಬಿಡ್ಬೋದು, ಫ್ಲಡ್ನೇ ಬಿಡ್ಬೋದು, ಒಟ್ಟು ಯಾವುದೋ ರೂಪದಾಗಾದ್ರೆ ನೀವು ಬಿಡ್ಬೋದು. ಅಥವಾ ನೀವು ಕೆರೆ ಏನಾರು ಮಾಡ್ಕೊಂಡಿದ್ರೆ ಕೆರೆಯಲ್ಲಿ ಇದನ್ನು ಹಾಕಿಬಿಟ್ಟು ಕೆರೆ ನೀರನ್ನು ಹಾಸುವಾಗ ಕೂಡ ಅದು ಮಣ್ಣಿನ ರಚನೆ ಬದಲಾವಣೆ ಮಾಡುತ್ತೆ ಮತ್ತು ಅಲ್ಲಿ ಸಿಗುವಂಥ ಮೈಕ್ರೋನ್ಯೂಟ್ರಿಯೆಂಟ್ಸ್ಗಳನ್ನು ಕೊಡುತ್ತಾ ಅಂತ ಹೇಳ್ತಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮಗೇನಾದರೂ ಇದು ಬೇಕಾ ಅಂದ್ರೆ ಈ ಪ್ರಾಡಕ್ಟ್ ಬೇಕಪ್ಪ ಅಂತಂದ್ರೆ ಅವರ WhatsApp ಲಿಂಕನ್ನು ನಿಮ್ಗೆ ಶೇರ್ ಮಾಡ್ತೀನಿ. ಅಂದ್ರೆ ನಮ್ಮ ಇದರಲ್ಲಿ ಅದನ್ನು ನೀವು ಆ ಲಿಂಕಿಗೆ ಹೋಗಿ ನೀವು ಬೇಕಾದರೆ ನೀವು ಖರೀದಿ ಮಾಡ್ಬೋದು. ಮತ್ತು ಒಂದಷ್ಟು ನೀವು ನಾನು ರೆಕಮೆಂಡ್ ಮಾಡ್ತೀನಿ ಅಂತಲ್ಲ, ನೀವೇನಾದರೂ ನೀವು ಮಾಡ್ಬೇಕಂದ್ರೆ ಒಂದು ಹತ್ತು ಎಕರೆದಲ್ಲಿ ಒಂದು ಎಕರೆ ಅಂದ್ರೆ ಸುಮಾರು ಒಂದು ಪಾವು ಕೆ ಜಿಯಷ್ಟು ಬಳಸ್ಕೊಂಡು ಸ್ಪ್ರೇ ಮುಖಾಂತರ ಮಾಡಿ ಉಳಿದದ್ದು ನೀವು ಹಾಗೇ ಬಿಟ್ಟರೆ ನಿಮ್ಗೆ ಅದು ಯಾವ್ದು ಚೆನ್ನಾಗೈತಿ ಅಂತ ನಿಮ್ಗೆ ಅನಿಸಿತು ಅಂದ್ರೆ ನೀವು ಬಳಸ್ಬೋದು ಅಂತ ಹೇಳ್ತಾ ಈ ಮಾಹಿತಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ.